ಬರ್ತದೆ ಅಣ್ಣ.
ಈ ಸೈಲೇಜ್ ಹಾಕ್ತೀನಿ ಅಂತ ಹೇಳಿದ್ರಲ್ಲ ನೀವು, ಸೈಲೇಜ್ ತರಿಸ್ತೀರಾ ಇಲ್ಲ ನೀವೇ ಮಾಡೋದಾ?
ಹಾ ಇಲ್ಲ ಅಣ್ಣ, ನಾವೇ ಮಾಡ್ಕೋತೀವಿ ಅಣ್ಣ,
ಯಾವ ರೀತಿ ಮಾಡ್ತೀರಾ ಸೈಲೇಜ್?
ಅಲ್ಲೇ ಮಾಡಿದೀವಲ್ಲ ಅಣ್ಣ.
ಹಾ
ನೋಡಿ ಅಣ್ಣ, ಈ ತರ ಗುಂಡಿ ಮಾಡಿದೀವಿ, ಹಿಂಗೆ ಬ್ಲ್ಯಾಕ್ ಕಲರ್ ಟಾರ್ಪಲ್ ಹಾಕಿದೀವಿ.
ಹಾ
ಹಿಂಗೆ ಡೈಲಿ ಮುಚ್ಚಿ ಮಡಿಕೋಬೇಕಣ್ಣ. ನೋಡಿ ಯಾವ ತರ ಬಂದೈತೆ ಸೈಲೇಜು.
ಹ್ಮ್ ಹ್ಮ್
ನೋಡಿ ಅಣ್ಣ, ಹಾಲು ಮತ್ತೆ ಹಾಕಿದೀವಿ
ಹ್ಮ್ ಈ ಪಿಟ್ಟು ಎಷ್ಟು ಅಡಿ ಇದೆ ಅಂತ ಹೇಳ್ತಿದ್ದೀರಿ?
ಅಣ್ಣ. ಹಿಂಗ ಹಿಂಗ ಹತ್ತಡಿ ಐತೆ, ಹಿಂಗ ಹಿಂಗ ಒಂದ ಎಂಟಡಿ ಐತೆ ಅಣ್ಣ.
ಹಾ ಹಾ
ಇದನ್ನೇ ಕಮ್ಮಿ ಹಸುಗಳು ಮಾಡ್ಕೊಳ್ಳೋರು ಇದನ್ನೇ ಎರಡು ಭಾಗ ಮಾಡ್ಕೋಬೇಕಣ್ಣ. ಸುಮ್ನೆ ಒಂದೇ ಸತಿ ಓಪನ್ ಮಾಡ್ತೀವಿ, ಮೇಲ್ಗಡೆ ಎಲ್ಲ ಭೂಷಣ ಬರ್ತದೆ, ಹುಳ ಆಯ್ತದೆ, ಸುಮ್ನೆ ವೇಸ್ಟ್ ಆಯ್ತದೆ, ಸುಮಾರು ವೇಸ್ಟ್ ಆಗ್ಬಿಡ್ತದೆ ಅಣ್ಣ ನಮ್ಗೂನುವೆ. ಬರೀ ಇದನ್ನೇ ಯಾಕೆ ಮೇಯಿಸ್ತೀನಿ ಅನ್ನೋರ್ಗೆ ಸರಿ ಅಣ್ಣ. ನಾವು ಒಂದ್ ಟೈಮು ಇದಾಕ್ತೀವಿ, ಒಂದ್ ಟೈಮು ನೇಪಿಯರ್ ಹಾಕತ್ತೀವಲ್ಲ ಅಣ್ಣ, ಸ್ವಲ್ಪ ಹಿಂಸೆ ಆಯ್ತದೆ ಅಣ್ಣ.
ಸೈಲೇಜ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಮಾಡ್ಬೇಕು?
ಅಣ್ಣ ಮಾಮೂಲಿ ಮಿಷಿನಲ್ಲಿ ಹೊಡೆದು ಕ್ಲೀನಾಗಿ ಅಂತಂತಕ್ಕೂ ಒಂದೊಂದು ಅಡಿಗೂ ಉಪ್ಪು ನೀರು, ಬೆಲ್ಲ, ಮೊಸರು, ಮಿನರಲ್ ಮಿಕ್ಸರ್ ಇವೆಲ್ಲ ಹಾಕ್ತೀವಣ್ಣ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಾಕಿದ್ರೆ ಒಂದ್ ಸ್ವಲ್ಪ ಹಸುಗಳಿಗೂ ಮಿನರಲ್ ಮಿಕ್ಸರ್ ಇದರಲ್ಲೇ ಸಿಗ್ತದಲ್ಲ ಅಂದ್ಬಿಟ್ಟು ಇದಕ್ಕೆ ಹಾಕತ್ತೀವಣ್ಣ.
ಹ್ಮ್ ಎಷ್ಟು ಕೆ ಜಿ ಕೊಡ್ತೀರಾ ದಿನಕ್ಕೆ?
ಅಣ್ಣ ಇವೆಲ್ಲ ಕೆ ಜಿ ತೂಕ ಮಾಡಿ ಹಾಕೋದಿಲ್ಲ ದನಿಗೆ ನಾವು, ಅವು ಎಷ್ಟು ಮೇಯ್ತಾವ ಅಷ್ಟು ಹಾಕ್ತೀವಣ್ಣ.
ಹಾ ಹ್ಮ್ ಹ್ಮ್
ನಮ್ಮ ಹತ್ರ ಕಮ್ಮಿ ಮೇವಿದ್ದಾಗ ಒಂದ್ ಸ್ವಲ್ಪ ಕಮ್ಮಿ ಹಾಕ್ತಿವಿ, ಇವಾಗ ಜಾಸ್ತಿ ಐತಲ್ವಾ, ಬೇರೆ ಕಡೆ ಮುಸ್ಕುಂಜೋಳದ ಕಡ್ಡಿನೂ ಬರ್ತದೆ ಅಂದ್ಬಿಟ್ಟು ಅವು ಎಷ್ಟು ಮೇಯ್ತಾವ ಅಷ್ಟು ಹಾಕ್ತೀವಣ್ಣ.
ಹ್ಮ್ ಹ್ಮ್ ಎಷ್ಟು ದಿನಕ್ಕೆಲ್ಲ ಸೈಲೇಜ್ ಆಗ್ಬಿಡುತ್ತೆ?
ನಾನು ನಲ್ವತ್ತೈದು ದಿನಕ್ಕೆ ಓಪನ್ ಮಾಡ್ಬೇಕು ಅಂತಾರೆ, ನಾವು ನಲ್ವತ್ತು ಮೂವತ್ತೈದು ದಿನಕ್ಕೇನೋ ಓಪನ್ ಮಾಡ್ದೋಣ.
ಹಾ ಮೂವತ್ತೈದು ದಿನಕ್ಕೆಲ್ಲ ಓಪನ್ ಮಾಡ್ಬಿಡ್ತೀರಾ?
ಹಾ ಮೇವಿದ್ರೆ
ಸೈಲೇಜ್ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಅಣ್ಣ ಅದನ್ನ ಮುಚ್ಚಿದ್ಮೇಲೆ ಇನ್ನು ಓಪನ್ನೇ ಮಾಡೋಂಗಿಲ್ವಲ್ಲ ಅಣ್ಣ.
ನಲವತ್ತೈದು ದಿನ ಆದ್ಮೇಲೆ ಸೈಲೇಜ್ ಆಗಿರುತ್ತೆ ಅಂತ ಓಪನ್ ಮಾಡೋದ?
ಹಾ ಒಳ್ಳೆ ಚೆನ್ನಾಗಿ ಆಗಿರ್ತದೆ ಅಂತ ಹೇಳ್ತಾರೆ. ನಮ್ಮ ಹತ್ರ ಆ ಟೈಮಲ್ಲಿ ಮೇವಿರೋದಿಲ್ಲ ಅಂತಾರೆ, ಅದಕ್ಕಿಂತ ಫಸ್ಟೇ ಓಪನ್ ಮಾಡ್ತೀವಣ್ಣ.
ಬ್ಯಾಗ್ ರೀತಿ ಎಲ್ಲ ಸೈಲೇಜ್ ಮಾಡ್ತಾರಲ್ಲ ಅದು?
ಅಣ್ಣ ಬ್ಯಾಗಲ್ಲಿ ಮಾಡ್ಕೋಬೋದು, ನಾವು ಈಗ ಹತ್ತು ಹಸ ಕಟ್ಟಿರ್ತೀವಿ, ಒಂದ್ ದಿನ ಬ್ಯಾಗು ಐದು ದಿನ ಬರ್ತದೆ, ಸುಮ್ಮನೆ ಅದು ವೇಸ್ಟ್ ಅಲ್ವಣ್ಣ. ಸುಮ್ಮನೆ ಅದಕ್ಕೆಲ್ಲ ಗುಂಡಿಗಳಾದ್ರೆ ಒಂದ್ ಸತಿಗೆ ಒಂದ್ ಇಪ್ಪತ್ತು ಟನ್ ಕಡ್ಡಿ ತುಂಬ್ಕಂದ್ರೆ ಒಂದ್ ಒಂದೂವರೆ ತಿಂಗಳು ಎರಡು ತಿಂಗಳು ಮೇಯಿಸ್ಬೋದಣ್ಣ.
ನಿಮ್ ಮೆಡಿಕಲ್ ಖರ್ಚು ಅಂದ್ರೆ ಏನೆಲ್ಲ ಬರುತ್ತೆ ಬ್ರದರ್?
ನಾನು ನಾವೇ ಎಲ್ಲ ಇಂಜೆಕ್ಷನ್ ಎಲ್ಲ ನಾವೇ ಮಾಡ್ಕೋತೀವಣ್ಣ. ಒಬ್ರು ಡಾಕ್ಟರ್ ಅವ್ರಣ್ಣ ಮೈಸೂರವರು, ಅವರು ಏನು ಹೇಳ್ಕೊಡ್ತಾರಣ್ಣ.
ಹಾ ಹಾ
ಅವ್ರು ಹೇಳ್ಕ ಅವ್ರಿಗೆ ಫೋನ್ ಮಾಡಿ ಕೇಳ್ತೀವಣ್ಣ, ಹಿಂಗೆ ಆಗೈತೆ ಒಂದ್ ಸ್ವಲ್ಪ ಯಾಕೋ ಹೊಸ ಮಂಕಾಗೈತೆ, ಏನಾರ ಮಾತ್ರೆ ಇಂಜೆಕ್ಷನ್ ಇದ್ರೆ ಹೇಳಿ ಅಣ್ಣ ಅಂತ ಹೇಳಿ ಅವ್ರು ಹೇಳ್ತಾರಣ್ಣ, ಹಾಕ್ತೀವಿ ಅದನ್ನ.
ಯಾವ್ದೆಲ್ಲ ಜಾಸ್ತಿ ರೋಗ ಬರೋದು ಅಂದ್ರೆ ಯಾವ್ದು ಜಾಸ್ತಿ ರೋಗ ಬರೋದು?
ಅದು ಜಾಸ್ತಿ ನಾವು ನೋಡಿದ ಮಟ್ಟಕ್ಕೆ ಜ್ವರನೇ ಅಣ್ಣ.
ಜ್ವರ.
ಹಾಂ
ಫಾರಂಗಳೆಲ್ಲ ಕೆಚ್ಚಲು ಬಾವು ಜಾಸ್ತಿ ಬರುತ್ತೆ ಅಂತಾರಲ್ಲ,
ನಮ್ಮಲ್ಲಿ ರೇರ್ ಅಣ್ಣ, ಎಲ್ಲೋ ನಾನು ಒಂದು ವರ್ಷಕ್ಕೆ ಒಂದೇ ಸತಿ ಅಣ್ಣ ನೋಡಿರೋದು, ಒಂದು ಹಸಿನಲ್ಲಿ ಅಷ್ಟೇ.
ಕೆಚ್ಚ ಕೆಚ್ಚಲು ಬಾವು ಹೌದಾ?
ಒಂದೇ ಒಂದ್ ದಿನಕ್ಕೆ ರೆಡಿ ಮಾಡ್ಕೊಬಿಟ್ರು ಅಣ್ಣ ಅದನ್ನ.
ಕೆಚ್ಚಲು ಬಾವು ಬರಬಾರ್ದು ಅಂತ ನೀವೇನೆಲ್ಲ ಪ್ರಿಪರೇಷನ್ ತಗೋತೀರಾ?
ನಾವು ಆ ಥರ ಏನು ನೋಡ್ಕೊಳ್ಳೋದೇ ಇಲ್ಲ ಅಣ್ಣ. ಕ್ಲೀನಾಗಿ ತೊಳ್ಕೊತೀವಿ ಹಸುಗಳ್ನ, ಮ್ಯಾಟ್ನ ಕ್ಲೀನಾಗಿ ತೊಳೆದಿರ್ತೀವಣ್ಣ.
ಹ್ಮ್ ಹ್ಮ್
ಇನ್ನೇನು ಅದಕ್ಕೆ ಅಂತ ಕೆತ್ಲು ಬಾವು ಆಗ್ಬಾರ್ದು ಅಂತಾನೆ ನಾವೇನು ಇದ್ ನೋಡ್ಕೊಳಕ್ ಹೋದಿಲ್ಲ ಅಣ್ಣ. ಅದು ಒಂದೊಂದ್ಸತಿ ನೊಣಗಳಿಗೂ ಆಯ್ತದ ಅಣ್ಣ.
ನಿಮ್ಮ ಹಸುಗೆ ಸೆಮೆನೆಲ್ಲ ಯಾವ್ದು ಕೊಡಿಸ್ತೀರಾ?
ಸಮೇನ ಅಣ್ಣ ಇಲ್ಲೇ ಕೆ ಎಮ್ ಎಫ್ ಎಲ್ ತಂದು ಹಾಕ್ತಾರಣ್ಣ.
ಹಾಂ.
ಇವಾಗ ನೆಕ್ಸ್ಟು ಯಾವುದೋ ಹೆಣ್ಗರುಗಳ್ದು ಬಿಟ್ಟವ್ರಂತಣ್ಣ, ಅವೆಲ್ಲ ನಾಕ್ಸ್ಕೋಬೇಕಣ್ಣ.
ಹ್ಮ್ ಹ್ಮ್ ಈಗ ಯಾವ್ದಕ್ಕೂ ಹಾಕ್ಸಿಲ್ಲ?
ಇನ್ನು ಯಾವಕ್ಕೂ ಹಾಕ್ಸಿಲ್ಲ ಅಣ್ಣ. ಇವೆಲ್ಲ ಇದು ಕರಾಕ್ ಒಂದು ಇಪ್ಪತ್ತು ದಿನ ಆಗೈತಣ್ಣ. ಇದು ಒಂದೂವರೆ ತಿಂಗ್ಳು ಎರಡು ತಿಂಗ್ಳು ಆಗೈತಣ್ಣ ಇದನ್ನು.
ಈಗ ನಿಮ್ಮ ಹಸುನ ಸ್ವಲ್ಪ ಹೇಳ್ಕೊಡ್ತೀರಾ ಬ್ರದರ್, ನಿಮ್ಮ ಹಸು ಬಗ್ಗೆ ಎಷ್ಟು ಕರೆಯುತ್ತೆ ಏನು ಅಂತ?
ಅಣ್ಣ ಇದು ಎರಡನೇ ಸೂಲಣ್ಣ, ಆರಲ್ಲೂ ಟೈಮ್ಗೆ ಒಂದು ಹದಿನಾಲ್ಕು ಹದಿನೈದು ಲೀಟ್ರ್ ಹಾಲು ಐತಣ್ಣ.
ಹಾಂ. ಎಷ್ಟು ಕೊಟ್ಟು ತಂದಿದ್ದು, ಎಲ್ಲಿ ತಂದಿದ್ದು?
ಅಣ್ಣ ಇದು ಒಂದು ಮೂವತ್ತು ಕೊಟ್ಟು ಇಲ್ಲೇ ನಮ್ಮ ಫ್ರೆಂಡ್ ಹತ್ರನೇ ತಗೊಂಡಿದ್ದು.
ಹಾಂ.
ಅವರು ಅರ್ಗರಾವಲ್ಲಿ ತಗೊಂಡಿದ್ದಣ್ಣ ನಾವು. ಅದು ಫಸ್ಟ್ ಸೂಲಲ್ಲೇ ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಬೀಳ್ತಿತ್ತು. ಎರಡನೇ ಸೂಲಲ್ವಾ, ಇಪ್ಪತ್ತು ದಿನ ಆಯ್ತು ಕರ ಹಾಕಿ ಒಂದು ಹದಿನೈದು ಹದಿನಾರು ಲೀಟ್ರ್ ಹಾಲು ಬೀಳ್ಬೋದಣ್ಣ.
ಹ್ಞೂ. ಇದಕ್ಕೂ ಸೇಮ್ ಫೀಡೇನಾ?
ಇವೆರಡಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀವಣ್ಣ. ಇವೆರಡು ಒಂದು ಸ್ವಲ್ಪ ಹಾಲು ಜಾಸ್ತಿ ಕೊಡ್ತಾವಲ್ಲ, ಅದರಿಂದ ಇವೆರಡಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಆ ಕಡೆಕ್ಕೆಲ್ಲ ಕಮ್ಮಿ ಹಾಕ್ತೀವಣ್ಣ.
ಹೈ ಮಿಲ್ಕ್ ಕೊಡೋದಂದ್ರೆ ಯಾವ್ದು ಬ್ರದರ್ ನಿಮ್ಮಲ್ಲಿ?
ಅಣ್ಣ ಇದೆ ಇದೇನೆ ಇವೆರಡೇನೆ ಅಣ್ಣ.
ಇವೆರಡೇನಾ?
ಹಾಂ, ಮೇಲಿಂದ ಆ ಕಡೆಯಿಂದ ಎರಡನೇದು ಕೊಡ್ತದಣ್ಣ, ಮೂರನೇದು ಅದೊಂದು ಹದಿಮೂರು ಲೀಟ್ರ್ ಹಾಲು ಬರ್ತದಣ್ಣ. ಅದನ್ನು ಹೊಸ ಚಿಕ್ಕದಾಗಿದ್ರು ಒಳ್ಳೆ ಹಾಲು ಬರ್ತದಣ್ಣ ಅದು. ಅಣ್ಣ ಇದು ಫೈಟರ್ ಕೋಳಿಗಳು ನಾವು ತಮಿಳ್ನಾಡಿಂದ ಅಣ್ಣ ತರಿಸಿರೋದು. ಅಲ್ಲೊಂದು ಗಿಣಿ ಮೂಗು, ಇವು ನಾರ್ಮಲ್ ಕೊಕ್ಕು, ಬಾಲ ಉದ್ದ ಬರ್ತದಣ್ಣ. ಇವಕ್ಕೆಲ್ಲ ಫೈಟ್ಗೆ ಯೂಸ್ ಮಾಡ್ತಾರಣ್ಣ ಇದನ್ನ. ನಾವು ಬೇರೆ ಕಡೆಯಿಂದ ತಂದು ಸಾಕ್ತಾವಣ್ಣ. ಪರವಾಗಿಲ್ಲ ಅಣ್ಣ, ಇವು ನಮಗೆ ತಿಂಗಳು ಖರ್ಚು ಕಾಯ್ತಾವಣ್ಣ. ನನಗೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಕೆಲ್ಸಕ್ಕೆ ಹೋಗೋದಕ್ಕೆ ಹಸುಗಳ ಜೊತೆ ಇವು ಒಂದು ಸ್ವಲ್ಪ ತಿಂಗಳಿಗೆ ಒಂದು ಜೊತೆ ಮರಿ ಬಂದರೆ ಒಂದು ಜೊತೆ ಮರಿಗಳಣ್ಣ ಒಂದೂವರೆ ಸಾವಿರ. ಯಾರ್ಯಾರು ಸಿಕ್ಕೋರು ಬೇಕಾದ್ರೆ ಬಂದು ತಗೊಳ್ಳೋರ್ಗೆ ಅಣ್ಣ ಮರಿಗಳು ಕೊಡ್ತೀವಣ್ಣ. ಇಲ್ಲಿ ನಮ್ಮ ಹತ್ರ ಮರಿಗಳು ಸಿಗ್ತಾವಣ್ಣ. ತಿಂಗಳು ಮರಿಗಳು ಸಿಗ್ತವೆ, ದೊಡ್ಡ ಹುಂಜಾಗಳು ಬೇಕಂದ್ರೆ ಹುಂಜಾಗಳು ಸಿಗ್ತಾವಣ್ಣ, ಏಟೆಗಳು ಬೇಕಂದ್ರೆ ಏಟೆಗಳು ಸಿಗ್ತಾವಣ್ಣ.
ಫೀಡೆಲ್ಲ ಏನು ಕೊಡ್ತೀರಿ ಅವಕ್ಕೆ?
ಅಣ್ಣ ಫೀಡ್ ಏನಿಲ್ಲ ಅಣ್ಣ, ನಾರ್ಮಲಾಗಿ ಅವೇ ಮೇಯ್ಕ ಬರ್ತವೆ ತೋಟ ತೊಳಿಕಣ.
ಏನು ಫೀಡ್ ಕೊಡಲ್ಲ?
ಏನು ಫೀಡ್ ಇಲ್ಲ ಅಣ್ಣ. ಓಕೆ,
ಖರ್ಚಿದೆ ಬೈ ಇದು?
ಏನು ಖರ್ಚಿಲ್ಲ ಅಣ್ಣ, ತಗೊಂಡ್ ಬಿಡೋದು ಒಂದೇ ಖರ್ಚು.
ಏನಕ್ಕೆ ಯೂಸ್ ಮಾಡ್ತಾರೆ ಇದು ಕೋಳಿಗಳು?
ನಾ ಫೈಟ್ಗೆ ಯೂಸ್ ಮಾಡ್ತಾರಣ್ಣ.
ಫೈಟ್ ಅಂದರೆ ಯಾವ ರೀತಿ?
ಕಾಲ್ಗೆ ಬ್ಲೇಡ್ ಕಟ್ಬಿಟ್ಟು ಫೈಟ್ ಆಡಿಸ್ತಾರಣ್ಣ.
ಹಾಂ
ಅದು ನಾನು ಕರೆಕ್ಟಾಗಿ ನೋಡಿಲ್ಲ ಅಣ್ಣ.
ಹಾಂ.
ತಗೊಂಡೋಗಿ ಅವತ್ತು ನಮ್ಮ ಹತ್ರ ತಗೊಂಡೋಗೋರೆಲ್ಲ ಹೇಳ್ತಾರಣ್ಣ ಫೈಟಿಗೆ ಆಯ್ತಾವ ಇವು ಅಂತ. ಫೈಟಿಗೆ ತಗೊಂಡೋಗಿ ಸಾಕ್ತಾರಣ್ಣ.
ನೀವು ಕೊಡೋದಾದರೆ ಸೇಲ್ ಮಾಡ್ತೀರಾ ಬೈ?
ಹಾಂ, ಸೇಲ್ ಮಾಡ್ತೀವಣ್ಣ.
ಕ ಕ ಕ ಕ ಕ ಕ ಕ ಕ ಕ.